ಹಾಯ್, ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದ ಜೋಳದ ಹಿಟ್ಟಿನ ತಾಲಿಪಟ್ಟಿ ಮಾಡತ್ತೀನಿ. ಜೋಳದ ಹಿಟ್ಟಿನ ತಾಲಿಪಟ್ಟಿ ಮಾಡೋಕೆ ಇಲ್ಲಿ ನೋಡಿ ಒಂದು ಕಪ್ ಅಷ್ಟು ಜೋಳದ ಹಿಟ್ಟು ತೊಗೊಂಡು ನಾನು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಮತ್ತು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿನಿ, ಕಡಲೆ ಹಿಟ್ಟು ಹಾಕ್ಕೊಳಕತ್ತೀನಿ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಇನ್ನೂ ಬೇಕಾದ್ರೆ ಹಿಟ್ಟು ಗೋಧಿ ಹಿಟ್ಟು ಹಾಕ್ಕೋಬೋದು. ಮತ್ತು ಇಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿದು ಇಟ್ಕೊಂಡಿನಿ. ಮತ್ತು ಸೌತೆಕಾಯಿ ಒಂದು, ಮತ್ತು ಕ್ಯಾಬೇಜು ಒಂದು, ಈರುಳ್ಳಿ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿನಿ, ಹಾಕ್ಕೊಳಕತ್ತೀನಿ ಹಿಟ್ಟಿಗೆ. ಹಾಕ್ಬಿಟ್ಟು ಇಲ್ಲಿ ಸ್ವಲ್ಪ ಹಸಿ ಖಾರ ಹಾಕೋಕತ್ತೀನಿ ನಾನು, ಹಸಿ ಮೆಣಸಿನ್ಕಾಯಿ ಪೇಸ್ಟು. ಮತ್ತು ಇಲ್ಲಿ ಸಣ್ಣಂಗೆ ಕಟ್ ಮಾಡಿದ ಕೊತ್ತಂಬರಿ, ಸ್ವಲ್ಪ ಪಾಲಕ್ಕು ಹಾಕ್ಕೊಳಕತ್ತೀನಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ಇವಾಗ ಪಾಲಕ್ ಹಾಕೋಕತ್ತೀನಿ ಸಣ್ಣಂಗೆ ಕಟ್ ಮಾಡಿದ್ದು. ಇನ್ನೂ ಬೇಕಾದ್ರೆ ಇದ್ರೊಳಗೆ ಸೊಪ್ಪುಗಳು ಹಾಕೋಬೋದು. ಮತ್ತು ಮೆಂತ್ಯ ಸೊಪ್ಪು, ಸಬ್ಬಸ್ಗೆ ಐತಿ ಹಾಕೋಬೋದು. ಇವಾಗ ಸ್ವಲ್ಪ ಎಳ್ಳು ಹಾಕೋಕತ್ತೀನಿ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಇವಾಗ ಸ್ವಲ್ಪ ಜೀರಿಗೆ ಹಾಕೋಕತ್ತೀನಿ. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡತ್ತೀನಿ, ಖಾರ ಉಪ್ಪು ಕೊಡೋಂಗೆ ಎಲ್ಲ. ಇದ್ರೊಳಗೆ ಬೇಕಾದ್ರೆ ಇನ್ನೂ ತರಕಾರಿಗಳು ಹಾಕೋಬೋದು. ನಮ್ಗೆ ಯಾವ ಇಷ್ಟ ತರಕಾರಿ ಸೊಪ್ಪು ಅವನ್ನೆಲ್ಲ ಹಾಕೋಬೋದು. ಇವಾಗ ನೀರು ಹಾಕಿ ನಾನು ಹಿಟ್ಟು ಕಲಸಾಕತ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲಸಾಕತ್ತೀನಿ ನೋಡಿ. ಇವಾಗ ಹಿಟ್ಟು ಕಲಸಿ ಇಟ್ಕೊಂಡಿನಿ ನಾನು. ಇಲ್ಲಿ ಒಂದು ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಂಡಿನಿ. ಇಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ಚಿಕ್ಕ ಚಿಕ್ಕ ಚಿಕ್ಕನು ನೋಡಿ, ಇಷ್ಟ ಇಷ್ಟ ಹಿಟ್ಟು ತೊಗೊಂಡ್ಬಿಟ್ಟು ಚಿಕ್ಕ ಚಿಕ್ಕನು ತಟ್ಟಾಕತ್ತೀನಿ ನೋಡಿ, ತಟ್ಟಿನಿ. ಇವಾಗ ಹಂಚು ಕಾಸಾಕಿಟ್ಟಿದ್ದೆ ನಾನು, ಹಂಚು ಹಂಚಿಗೆ ಹಾಕ್ಕೊಳಕತ್ತೀನಿ.
ಹಾಕಿಬಿಟ್ಟು ಅದ್ರ ಮ್ಯಾಗ ಸ್ವಲ್ಪ ಎಣ್ಣೆರ ಎಣ್ಣೆ ಹಾಕಿಬಿಟ್ಟು ಇವಾಗ ಹೊಳಿಸಿ ಹಾಕಾಕತ್ತೀನಿ. ನೋಡಿ, ಹೊಳಿಸಿ ಹಾಕಿ ಬೇಯಿಸಿ ತೆಗೆದು ಇಟ್ಕೊಂಡಿನಿ ನಾನು. ಇವಾಗ ಇನ್ನೊಂದು ಮಾಡತ್ತೀನಿ, ಅದೇ ಸೇಮ್ ಸೇಮ್. ಇವಾಗ ಇದನ್ನು ತೆವಿ ಹಾಕಿ ಬೇಯಿಸಿ ತಕ್ಕೊಳಕತ್ತೀನಿ. ನೋಡಿ, ಪ್ಲೇಟಿಗೆ ತಕ್ಕೊಂಡಿ ನಾನು. ಇದ್ರ ಜೊತೆ ಚಟ್ನಿ ಮತ್ತು ಮೊಸರು ಹಚ್ಕೊಂಡು ತಿನ್ಬೋದು. ಮತ್ತು ಮಕ್ಳಿಗೆ ಇಷ್ಟ, ತುಂಬ ಇಷ್ಟ ಆಗ್ತಾವೆ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.